ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಶುಭ ಕೋರುವವರು ಎಂ ಗುರುಪ್ರಸಾದ್ ವಕೀಲರು ರಾಜ್ಯ ಮಾನವ ಹಕ್ಕುಗಳ ತರಬೇತುದಾರರು ಹಾಗೂ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಪಾಧ್ಯಕ್ಷರು ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಬಹಳ ವಿಶೇಷವಾಗಿ ಎರಡ್ ಸಾವಿರದ ಸಾಲಲ್ಲಿ ನಮ್ಮ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ ನಾವು ಗೌರಿ ಗಣೇಶ ಹಬ್ಬವನ್ನ ಬಹಳ ವಿಶೇಷವಾಗಿ ಏನು ಪ್ಲಾಸ್ಟಿಕ್ ಮುಕ್ತವಾಗಿ ಮತ್ತೆ ನಾವು ಪ್ರಚಾರ ಮಾಡುವಂತಹ ಉದ್ದೇಶದಿಂದ ನಾವು ಆಚರಣೆ ಮಾಡ್ತಕ್ಕಂಥದ್ದು ಹಿಂದೆ ಪೂರ್ವದಲ್ಲಿ ನಮ್ಮ ಮಹಾನ್ ನಾಯಕರು ಎಲ್ಲ ನಮ್ಮ ಜನಸಾಮಾನ್ಯರ ಸಂಘಟನೆ ಆಗ್ಬೇಕು ಮಾನವ ಸಂಘಜೀವಿ ಅಂತಕ್ಕಂಥ ಉದ್ದೇಶದಿಂದ ಮನುಷ್ಯರನ್ನ ಸಂಘಟನೆ ಮಾಡಿ ಸಮಾಜ ಅದನ್ನು ಕಟ್ಟುವಂತ ಕೆಲಸವನ್ನ ಮಾಡುವ ಉದ್ದೇಶದಿಂದ ಗಣಪತಿ ಹಬ್ಬ ಆಚರಣೆಗೆ ಬಂತು ಹಾಗಾಗಿ ಏನು ಗಜಮುಖರನ್ನ ನಾವು ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ನಾವು ಸಂಘಟನೆಯನ್ನ ಮಾಡಬೇಕಾಗ್ತದೆ ಅದ್ರ ಜೊತೆಗೆ ಬಹಳ ವಿಶೇಷವಾಗಿ ಪ್ಲಾಸ್ಟಿಕ್ ಮುಕ್ತವಾದಂತಹ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ಬೇಕಾಗ್ತದೆ ಜೊತೆಗೆ ಮಣ್ಣಿನ ಗಣಪತಿಯನ್ನ ಮಾಡಿರೋ ಮುಖಾಂತರ ಒಂದು ನಾವು ಪೂಜೆಯನ್ನು ಮಾಡ್ಬೇಕಾಗ್ತದೆ ಇವತ್ತು ತುಂಬಾ ಪ್ಲಾಸ್ಟಿಕ್ ನ ಮಿಶ್ರ ಆಗಿರ್ತಕ್ಕಂತಹ ಅನೇಕ ಇವತ್ತು ಪ್ರಸಾದ ವಿನಿಯೋಗ ಮಾಡುವಂತಹ ಸಂದರ್ಭದಲ್ಲೂ ಸಹ ಪ್ಲಾಸ್ಟಿಕ್ ಹೆಚ್ಚಿನ ಬಳಕೆಯನ್ನ ಮಾಡ್ತಾ ಇದ್ದಾರೆ ಹಂಗಾಗಿ ಪ್ರಸಾದ ವಿನಿಯೋಗ ಸಂದರ್ಭದಲ್ಲೂ ಸಹ ಸಮಸ್ತ ನಾಡಿನ ಎಲ್ಲ ಸಮಸ್ತರು ಸಹ ಒಂದು ಪ್ಲಾಸ್ಟಿಕ್ ಮುಕ್ತವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೋಬೇಕಾಗ್ತದೆ ಹಂಗಾಗಿ ಬಹಳ ವಿಶೇಷವಾಗಿ ಗೌರಿ ಗಣೇಶ ಹಬ್ಬ ಪ್ರತಿಯೊಬ್ಬರ ಮನೆಯಲ್ಲಿ ಮನದಲ್ಲಿ ಬೆಳಕನ್ನ ತರಲಿ ಏನು ನಮ್ಮ ಧಾರ್ಮಿಕತೆಯನ್ನ ಪ್ರಚಾರ ಮಾಡ್ತಕ್ಕಂಥ ಉದ್ದೇಶದಿಂದ ಗೌರಿ ಗಣೇಶ ಹಬ್ಬವನ್ನ ನಾವೆ ತಾವೆಲ್ಲ ಸಂತೋಷದಿಂದ ಆಚರಣೆ ಮಾಡಿದ್ರ ಮುಖಾಂತರ ಈ ಒಂದು ಹಬ್ಬದ ಶುಭಾಶಯವನ್ನ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಾನು ನಿಮ್ಮ ಪ್ರೀತಿಯ ಎಂ ಗುರುಪ್ರಸಾದ್ ವಕೀಲರು ಹಾಗೂ ರಾಷ್ಟ್ರೀಯ ಮಾನವ ಹಕ್ಕಗಳ ತರಬೇತಿದಾರರು ಹಾಗೂ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಉಪಾಧ್ಯಕ್ಷರು